ಶಕ್ತಿ ಪ್ರಸಾದ್ ಶೆಟ್ನ ಬಲ್ಲ ಮಲ್ಲ ಒಂಜಿ ನಂಬರ್ ಚಾನ್ಸ್ ಇಲ್ಲ.
ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸರ್ಲು ಮಿಜಾರ್ ಎ 12.06.
ಕೊಟ್ಟರೆ ಕಟ್ಪಾಡಿ ಏನಗುಡ್ಡೆ ಡಯನಾ ಜಾನ್ಸ್ ಮಂತೇರ್ನ ಬಲ್ಲ ಮಲ್ಲ ಚಾನ್ಸ್ ಇಲ್ಲ.
ಕಟ್ಪಾಡಿ ಏನಗುಡ್ಡೆ ಡಯನಾ ಜಾನ್ಸ್ ಮಂತೇರು ಬಲದ ಮಲ್ಲ ವಿಭಾಗದ ಚಾನ್ಸರ್ಲು. 12.50.
ಬಿಡ್ತಾರೆ ಕಡಂದಲೆ ಮುಡಾಯಿ ಬಿಟ್ಟು ವಿಶ್ವನಾಥ ನಿವಾಸ ಕಾಲುಪಾಣರ ಬಲ್ಲಮಲ್ಲ ಚಾನ್ಸ್
ಕಡಂದಲೆ ಮುಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಳುಪಾಣರೇನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಮುಡಾಯ್ದ ಕರೆಕ್ಟ್ 12.00.
ಬಿಡ್ತಾರೆ ಬಿಜಾರು ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ನ ಬಲ್ಲಮಲ್ಲ ರೆಡಿ ನಂಬರ್ ಚಾನ್ಸ್
ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಎರಡನೇ ನಂಬರ್ದ ಚಾನ್ಸರ್ಲು ಮುಡಾಯ್ದ ಕರೆಕ್ಟ್ ಬರ ನಿಪುಣ ಮಿಜಾರು ಬಿ 13.19.
ಅಣ್ಣ ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಬಂಡನ ಬಲ್ಲಮಲ್ಲ ಚಾನ್ಸರ್ಲು.
ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಪಟದ ಕರೆಕ್ಟ್ ಬರ ನಿಪುಣ ನಕ್ರ 11.37.
ಬಿಡ್ತಾರೆ ಕಟ್ಪಾಡಿ ಮೂಡಬೆಟ್ಟು ಕಲ್ತಟ್ಟ ಶ್ರೀನಿಲಯ ರವಿ ಪೂಜಾರ ಮಲಮಲ ಚಾನ್ಸರ್ಲು.
ಕಟಪಾಡಿ ಮೂಡಬೆಟ್ಟು ಕಲ್ತಟ್ಟ ನಿಲಯ ರವಿ ಪೂಜಾರನ ಅಣ್ಣ ಚೂರ್ ಲಕ್ಲ 13.10 13.
ಬಿಡ್ತಾರೆ ಪಟ್ಟ ಮಡಿಲೊಟ್ಟು ಧ್ರುವ ಹರೀಶ್ ದೊಂಬ ಪೂಜಾರ ಬಲಮಲ ಚಾನ್ಸರ್ಲು.
ಪಟ್ಟ ಮಡಿಲೊಟ್ಟು ಧ್ರುವ ಹರೀಶ್ ಡೊಂಬ ಪೂಜಾರನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಮುಡಾಯ್ದ ಕರೆಕ್ಟ್ ಬರ ನಿಪುಣ 12.88.
ಬಿಡ್ತಾರೆ ಮಾಳ ಆನಂದ ನಿಲಯ ಶೇಖರ್ ಶೆಟ್ನ ಬಲ್ಲಮಲ್ಲ ಎರಡನೇ ನಂಬರ್ ಚಾನ್ಸರ್ಲು.
ಮಾಳ ಆನಂದ ನಿಲಯ ಶೇಖರ ಶೆಟ್ನ ಬಲದ ಮಲ್ಲ ವಿಭಾಗದ ಎರಡನೇ ನಂಬರ್ದಲ್ಲೂ 12.03.
ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ನ ಬಲಮಲ್ಲ ಚಾನ್ಸರ್ಲು.
ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಇರುವೈಲ್ 11.73.
ಬರ್ತಾರೆ ಮಂಜೇಶ್ವರ ಉದ್ಯಾವರ ಪೊನ್ನೆ ಶರತ್ ಕುಮಾರ್ ಮಲ್ಲ ಬಲ್ಲ ಚಾನ್ಸರ್ಲು.
ಮಂಜೇಶ್ವರ ಉದ್ಯಾವರ ಪೊನ್ನೆ ಶರತ್ ಕುಮಾರನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಮುಡಾಯ್ದ ಕರೆಕ್ಟ್ ಬರಮಿಪ್ರ 74.
ಪಟ್ಟದ ಕರಡು ನೂಜಿಪ್ಪಾಡಿ
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಬಲದ ಮಲ್ಲ ವಿಭಾಗದಲ್ಲೂ 12:68.
ಬರ್ತಾರೆ ಕಾಪು ಕಲ್ಯ ನಮ್ಮ ಜವಣರ ಬಲಮಲ ಚಾನ್ಸರ್ಲು.
ಕಾಪು ಕಲ್ಯ, ಕಾಪು ಕಲ್ಯ ನಮ್ಮ ಜವಣರ್ನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು 13:18.
ಕೂಳೂರು ಪೈಯಲು ಪಿ ಆರ್ ಶೆಟ್ನ ಬಲ್ಲ ಮಲ್ಲ ಎರಡನೇ ನಂಬರ್ ಚಾನ್ಸರ್ಲು.
ಕೂಳೂರು ಪೊಯ್ಯಲು, ಕೂಳೂರು ಪೊಯ್ಯಲು ಪಿ ಆರ್ ಶೆಟ್ನ ಬಲದ ಮಲ್ಲ ವಿಭಾಗದ ಎರಡನೇ ನಂಬರ್ದ ಚಾನ್ಸರ್ಲು ಮುಡಾಯ್ದ ಕರೆಡ್ ಬರ್ನಿಪುನ ಕೂಳೂರು ಪೊಯ್ಯಲು ಬಿ 12:79.
ಬರ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲ ಮಲ್ಲ ಒಂದೇ ನಂಬರ್ ಚಾನ್ಸರ್ಲು.
ನಂದಳಿಕೆ, ನಂದಳಿಕೆ ಶ್ರೀಕಾಂತ್ ಭಟ್ನ ಬಲದ ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸರ್ಲು ನಂದಳಿಕೆ ಎ 11:51.
ಕೂಲೂರು ಪೈಯಲು ಪಿ ಆರ್ ಶೆಟ್ನ ಬಲದ ಮಲ್ಲ ಒಂದೇ ನಂಬರ್ ದೆಲ್ಲು.
ಕೂಳೂರು ಪೊಯ್ಯಲು ಪಿ ಆರ್ ಶೆಟ್ನ ಒಂದನೇ ನಂಬರ್ದ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಕೂಳೂರು ಪೊಯ್ಯಲು ಎ 12:38.
ಕಡ್ಪಾಡಿ ಮೂಡಬೆಟ್ಟಣ್ಣಪ್ಪ ನಿಲಯ ಚಂದ್ರಶೇಖರ್ ರೈಕುಲ್ನ ಬಲದ ಮಲ್ಲ ಚಾನ್ಸರ್ಲು.
13:75.
ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಬಲದ ಮಲ್ಲ ಒಂದೇ ನಂಬರ್ದ ಚಾನ್ಸರ್ಲು.
ಮಾಳ, ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಒಂದೇ ನಂಬರ್ದ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಮಾಳ ಎ 13:03.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಮುಜ್ಜನ ನಂಬರ್ದ ಚಾನ್ಸರ್ಲು.
ನಂದಳಿಕೆ, ನಂದಳಿಕೆ ಶ್ರೀಕಾಂತ ಭಟ್ಟನ ಮೂಜನೇ ನಂಬರ್ದ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಪಟ್ಟಾಯ್ತ ಕರಡು ಬರನಿಪ್ಪುನ ನಂದಳಿಕೆ ಸಿ 12:56.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸರ್ಲು.
ನಂದಳಿಕೆ, ನಂದಳಿಕೆ ಶ್ರೀಕಾಂತ್ ಭಟ್ನ ಬಲದ ಮಲ್ಲ ವಿಭಾಗದ ಎರಡನೇ ನಂಬರ್ದ 12:04.